Boxing Day test ಮೊದಲನೇ ದಿನ ಹತ್ತೊಂಬತ್ತು ವರ್ಷ ಸ್ಯಾಮ್ konstas ಡೆಬ್ಯೂ ಮಾಡ್ತಾರೆ. bumrah ಬಟ್ಟೆ ತೊಳೆದಂಗೆ ತೊಳಿತಾರೆ. ಅವರ ಇನ್ನಿಂಗ್ಸ್ ನೀವು ನೋಡಬೇಕು. Reverse hit, down the ground ಎಲ್ಲ ಹಿಟ್ಸ್ ಅವ್ರ ಕಡೆ ಇದ್ದಾವೆ. ಪ್ಯೂರ್ ಟೈಮಿಂಗ್ ಅಂತ ಹೇಳ್ಬೋದು. ಎಲ್ಲಿ bumrah ಬಂದು ಮೊದಲನೇ ನಾಲ್ಕು ಓವರ್ ಐದು ಓವರ್ನಲ್ಲಿ ವಿಕೆಟ್ಸ್ ಮೇಲೆ ವಿಕೆಟ್ಸ್ ತಗೋತಿದ್ರು, ಇವತ್ತೇನು ವಿಕೆಟ್ಸ್ ತಗೋಕ್ಕಾಗಿಲ್ಲ. ಅದಕ್ಕೆ ಒಂದೇ ಒಂದು ಕಾರಣ ಸ್ಯಾಮ್ konstas. ಅವರು ಅರವತ್ತು ರನ್ಸ್ ಹೊಡೆದ್ರು ಮತ್ತು ಔಟ್ ಆದರು. ಉಸ್ಮಾನ್ ಖವಾಜ ಐವತ್ತೇಳು ರನ್ಸ್, ಮಾರ್ನಸ್ ಲಬುಶೇನ್ ಎಪ್ಪತ್ತೆರಡು ರನ್ಸ್, ಸ್ಟೀವ್ ಸ್ಮಿತ್ ಅರವತ್ತೆಂಟು ರನ್ ಹೊಡೆದು not out ಇದ್ದಾರೆ ಮತ್ತು ಪ್ಯಾಟ್ ಕಮಿನ್ಸ್ ಎಂಟು ರನ್ ಹೊಡೆದು not out ಇದ್ದಾರೆ. ಎಲ್ಲ ಕೂಡಿ ಅವರು ಡೇ ಒನ್ ಮುಗಿದಾಗ ಮುನ್ನೂರ ಹನ್ನೊಂದು ರನ್ ಹೊಡೆದ್ರು, ಆರು ವಿಕೆಟ್ಸ್ ಕಳ್ಕೊಂಡ್ರು. ಟೀಮ್ ಇಂಡಿಯಾ ಒಂದು ಬದಲಾವಣೆ ಮಾಡಿದರು. ಶುಭ್ಮನ್ ಗಿಲ್ಗೆ ಹೊರಗಡೆ ಕುಂದಿಸಿದ್ರು ಮತ್ತು ಅವ್ರ ಜಾಗದಲ್ಲಿ ವಾಷಿಂಗ್ಟನ್ ಸುಂದರ್ಗೆ ತೊಗೊಂಡು ಬಂದರು. ಆದರೆ ಏನೂ ಬದಲಾವಣೆ ಕಾಣಿಲ್ಲ. Australia on top ಅಂತ ಅನ್ಬೋದು ಡೇ ಒನ್ ಮುಗಿದ್ಮೇಲೆ. ಯಾಕಂದರೆ ಅವರು ನಾಲ್ಕು ನಾಲ್ಕು ಬ್ಯಾಟ್ಸ್ಮನ್ಗಳ ಹಾಫ್ ಸೆಂಚುರಿ ಹೊಡೆದಾರೆ. ಬೌಲಿಂಗ್ನಲ್ಲಿ ಬೂಮ್ ಬೂಮ್ bumrah ಮತ್ತೊಂದು ಸಲ ಮೂರು ವಿಕೆಟ್ಸ್ ತೊಗೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಮತ್ತು konstas ನಡುವೆ ಸ್ವಲ್ಪ ಜಗಳ ಆಯಿತು. ಅದಕ್ಕೆ ಕಾರಣ ವಿರಾಟ್ ಕೊಹ್ಲಿನೇ. ಟ್ರಾವಿಸ್ ಹೆಡ್ಗೆ ಮತ್ತೆ bumrah ಬೋಲ್ಡ್ ಮಾಡಿದರು. ಅವರೇನು ಈ ಮ್ಯಾಚಲ್ಲಿ ಸ್ಕೋರ್ ಮಾಡಿಲ್ಲ, ಈ ಇನ್ನಿಂಗ್ಸಲ್ಲಿ ಸ್ಕೋರ್ ಮಾಡಿಲ್ಲ. ಇದೇ ಇವತ್ತಿನ ದಿನ ನಡೆದಿದ್ದು ಇಂಡಿಯಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಡೇ ಒನ್. ನಿಮಗೇನು ಬಾಕ್ಸಿಂಗ್ ಡೇ ಟೆಸ್ಟ್ ಅಂದ್ರೆ ಮಾಹಿತಿ ಇಲ್ಲ ಅಂದರೆ I button ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.